ಅಯ್ಯ ರಾಮಯ್ಯ, ಬಯಲಿ.
ಓ ಕಾಳಿ, ಹ್ಮ್, ಏನವ?
ಅದಕ್ಕೆ ಯಾಕೆ ಭಾಳ ಬೈತಿದ್ದ ಜಯಕ್ಕೆ ಫೋನ್ ಮಾಡ್ಬಿಟ್ಟು? ಅದಕ್ಕೆ ಏನಾಯ್ತು?
ಅಯ್ಯೋ ಏನೂ ಇಲ್ಲ ಕಣವ, ಏನೂ ಇಲ್ಲ. ಅದೇ ನಮ್ಮ ಗಂಗೆ ಅಂಗಡಿ ಕಳ್ತನ ಆಗ್ಬಿಟ್ಟದಲ್ಲ, ನಿಂಗೂ ಗೊತ್ತಲ್ಲ.
ಉಂಕನ್ ಹೇಳು.
ಅದಕ್ಕೆ ಹೋಗಿ ಹಿಂಗೆ ಕಳ್ತನ ಆಗ್ಬಿಟ್ಟದಲ್ಲ ಅಂದ್ಬಿಟ್ಟು ಹೋಗಲ್ಲಿ ಕೂತ್ಬಿಟ್ಟವಳೆ, ತಿರುಗೂ ಗೊತ್ತೇ ಇಲ್ಲ. ನನ್ನ ಕ್ವಾಪತ್ತಕ್ಕಿಲ್ವಾ, ಅದಕ್ಕೆ ಹಂಗೆ ಬೋಯ್ತಿದೆ ಕಣವ.
ಅಲಕನ್ ರಾಮಯ್ಯ, ಹಿಂಗಂತೀನಿ ಅಂತ ಬೇಜಾರು ತಿಳ್ಕೊಬೇಡ. ಏನೋ ಕಾಲ್ತನ ಆಗದೆ ನನ್ನ ಮಗಳು ಧೈರ್ಯ ಗೆಟ್ಟವಳೆ ಅನ್ಕೊಂತಾನೆ. ಜಯಕಲ್ಲಿರೋದು ಇರ್ಲಿ ಬಿಡು.
ಓ ಅವಳೇ ಎದ್ದು ಬಿಡ್ತಾಳೆ. ಅವಳು ಓದ್ತಾವಿಂದ ನೀರು ಇಕ್ಕಂದಿಲ್ಲ ಕಣವ, ಬೆನ್ನು ಜುಸ್ಕಂದಿಲ್ಲ, ಬೆನ್ನೆಲ್ಲ ಕರ್ತು ಬಂದು ಕುಂತದೆ. ನೀರು ಕಾಯಿಸೋರು ಬೇಡವ, ಬೆನ್ನು ಉಜ್ಜೋರು ಬೇಡವ ಹೇಳಿ ನೀನೇ. ಇನ್ನು ಅವಳು ಸುಮ್ಮನಾದ್ರೆ ಇನ್ನೂ ನಾಲ್ಕು ದಿವಸ ಬರೋಕ್ಕೆ ಇಲ್ಲ. ಅದಕ್ಕೆ ಬೋಯ್ತಿದೆ ಹಂಗೆ.
ಅಯ್ಯೋ ಅಷ್ಟಕ್ಕೆ ಕೈಯ ಬುದ್ಧಿ ನೀನು ಸರಿ ಬಿಡು. ಬಾ ನಮ್ಮ ಮನೆಗೆ ಉಯ್ಕೋ ಬಾ, ಉಜ್ಕೊಟ್ಟನ್ ಬೆನ್ನ.
ಅಯ್ಯೋ ಹೋಗವ ಬೇಡ, ಅದು ಯಾವ ಆಚಾರ ಮೇಲೆ ಕಾಳಿ ರಾಮಣ್ಣಂಗೆ ಬೆನ್ನು ಉಜ್ಜುದ್ಲಂತೆ, ಹಂಗೆ ಹಿಂಗೆ ಅಂತ ಬಡಿಯಕ್ಳು ಒಂದು ಕೊಂಬ ಸೇರ್ಸಿ ಮಾತಾಡ್ಕೊತಾರೆ. ಹೋಗು.
ಅಯ್ಯೋ ಅದೇ ಕಂಗಂದಿ, ಸರಿ ಬಿಡಯ್ಯ, ಬಾ ಬಾ ಆಯ್ತು ಬಯ್ಯ, ನೀನು ತಲೆಗೆಡ್ಸ್ಕೊಬೇಡ. ಮಾತಾಡೋರು ಸಾವಿರ ಮಾತಾಡ್ಕೊಳ್ಳಿ, ಅದಕ್ಕೆ ನಾವು ತಲೆಗೆಡ್ಸ್ಕೊಂಡು ಕುತ್ಕೊಳಕ್ಕಾಗ್ತದಯ್ಯ ಹೇಳು? ಜನಗಳು ಯಾವ್ದಕ್ಕೂ ಮಾತಾಡಕ್ಕಿಲ್ಲ, ಎಲ್ಲದಕ್ಕೂ ಮಾತಾಡ್ತಾರೆ. ಅವ್ರು ಮಾತಾಡ್ತಾರೆ ಮಾತಾಡ್ತಾರೆ ಅಂತ ಕೂತ್ಕೊಂಡ್ರೆ ಇನ್ನು ಹೆಚ್ಚಿಗೆ ಮಾತಾಡ್ತಾನೆ ಇರ್ತಾರಪ್ಪ. ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡಾರ. ಬಾ ನಡಿ, ನೀರು ಸೋಲಾರ್ ಹಾಕ್ತೀನಿ, ಎಲ್ಲ ಮಾಮೂಲಿ ಇದು ಹಾಕಿ ನಾರ್ಮಲ್ ಆಗಿರೋದು ಹಾಕ್ತೀನಿ ಅಂದರು ಫಾರಿಂದೇ ಆಗಬೇಕು ಅಂದೆ ನಾನು. ನೀರು ಕುಡಿಯೋ ನೀರು ಹೆಂಗೆ ಶುದ್ಧವಾಗಿ ಬಂದವು, ನೀರು ಈ ಕಡೆ ನೀರು ಫಿಲ್ಟ್ರ್ ಆಗಿ ನೀರು ಕಾಯಬೇಕು ಅಂತ ಹೇಳ್ಬಿಟ್ಟು ಎರಡೂವರೆ ಲಕ್ಷ ಕೊಟ್ಟು ತಂದಿರೋದು ನಾನು, ಗೊತ್ತಾ? ಹೊಸಿ ಚೆನ್ನಾಗಿಲ್ಲ, ಅಷ್ಟು ಚೆನ್ನಾಗದೆ ನೀರಿನ ಗಣಗಣ್ಣೆ ಯಾವತ್ತೂ ಮಳೆಗಾಲ ಆಗಲಿ, ಚಳಿಗಾಲ ಆಗಲಿ, ಬೇಸಿಗೆಗಾಲ ಆಗಲಿ ಆ ಥರ ಬಾ ನೀರಿಗೆ ನಮಗೆ ಸ್ನಾನಕ್ಕೆ ಏನು ತೊಂದರೆ ಆಗಿಲ್ಲಯ್ಯ, ಆಯಿತಾ? ಏನು ಉಯ್ಕೊಬಿಟ್ರೆ ನೀರು ಖಾಲಿ ಬಿಟ್ಟವ, ಹೋಗು ಉಯ್ಕೊ ನಡಿ, ನಾನು ಬೆನ್ನು ಉಜ್ಕೊಟ್ಟ ನಿನಗೆ.
ಅವ್ವ ಹೋಗು. ಜನಗಳು ಇಲ್ಲಿ ಹೋಯ್ತು ಅವ್ರು ಇಲ್ಲಿ ಹೋಯ್ತು ಅಂತವ, ಅದು ಬೇರೆ ಇಲ್ದವದೆಲ್ಲ ಉತ್ಪತ್ತಿ ಮಾಡಿಬಿಟ್ಟರು ಪಾಪ. ಬೇಡಕ್ಕಂತ ಹೋಗವ, ಹೆಂಗೋ ಅಷ್ಟನಾರು ಒಂದಲ್ಲ ನೀನು, ನಾನು ಕಟ್ಕೊಂಡಿರಲ್ಲ ಯಾರು ಅಷ್ಟು ಹೇಳಿಲ್ಲ, ನೀನಾರು ಹಂಗಂದಲ್ಲ, ನನಗೆ ಅದೇ ಸಂತೋಷ. ನೋಡು ಅಲ್ಲಿಲ್ದವ್ರು ಕಡ್ಲಿಲ್ಲ, ನಿನ್ನಂತ ಹೆಂಡ್ತಿ ಪಡೆಯೋಕೆ ನಿನ್ನ ಗಂಡ ಅದು ಎಷ್ಟು ಪುಣ್ಯ ಮಾಡಿದ್ನೋ. ಬಡ್ಡಿ ಅದನ್ಗೆ ಅದೃಷ್ಟ ಇಲ್ದಾನೆ ಹೋದ ದೇಶಾಂತರವ. ಏನು ಮಾಡಿಯವ್ವ, ಬರೋದು ಹೋಗೋದು ಬರೋದು ಹೋಗೋದು, ಬರೀ ಇದೇ ಆಟ ಆಡ್ಕೊ ಬರ್ತಾವನೆ.
ಅಯ್ಯೋ ಆಡಿದ್ರೆ ಹತ್ರನೇ ಬಯ್ಯ, ಒಂದು ಇದ್ದಿದ್ದೆ ತಾನೇ ಯಾವಾಗಲೂ. ಅದಕ್ಕೆ ಕೈ ತಲೆಗೆಡ್ಸ್ಕೋಬೇಕು, ಅದಕ್ಕೆ ತಲೆಗೆಡ್ಸ್ಕೋಬೇಕು ನೀನು. ಬಾ ಬಾ ಉಯ್ಕ ಬಾ ನೀರ. ಕೇಳ್ದಾಗ ಹೇಳ್ಕೊಳ್ಳಿ ನೀನು ಎತ್ತಿಗೆ ಏನೇನು ತಲೆ ತೆಗ್ದಾಕ್ಬಿಟ್ಟಾಳ, ನೀರು ಇಸ್ಕೊಂಡೆ ಬೆನ್ನು ಉಜ್ಜಿಸ್ಕೊಂಡೆ ಅಂತಂದರೆ ಇದು ಸರಿ ಬಿಡು. ಮೈ ಕೊಳೆ ಹೋಗ್ತದೆ, ಬೆನ್ನು ಉಜ್ಜಿಸ್ಕೊಂಡು ನೀರು ಕಳ್ಳಿಲ್ಲ ಅಂದರೆ. ಬಾ ಬಾ.
ನಿಜವಾಗ್ಲೂ ಎಂಥ ಒಳ್ಳೆಯವಳು ನೀನು. ನಿನ್ನಂಥ ಅದೃಷ್ಟ ದೇವತೆ ಜೊತೆವು ಇರೋಕ್ಕೆ ಆ ಬಡ್ಡಿದಂಗೆ ಹೇಗಿದೆ ಇಲ್ಲ ಕಂದ್ಬಿಡು. ನಿನ್ನ ಗಂಡ ಬಡಿಯೋದಂಗೆ ಹೇಗಿದೆ ಇಲ್ಲ ಕತೆ ಬಿಡವ. ನಿನ್ನಂಥವಳು ಕುಂಡೆ ಬಾಳಕ್ಕೆ ದರ್ದ್ರು ಬಡ್ಡೆ ಬಡ್ಡಿದ ಯಾವ ಥರವ ಯಾವ ಥರವ ಇದು ಮಾಡ್ಬಿಟ್ಟ ನೋಡು, ಯಾವ ಥರವ ಲೋಪರ್ ಬಡ್ಡಿ ಇದೆ. ನಿಜಕ್ಕೂ ಹತ್ತಿ ಬೇಯ್ತದ ನನಗೆ ಗೊತ್ತಾ? ಇಂಥ ಒಳ್ಳೆ ಹೆಂಡ್ತಿ ಬಿಟ್ಬಿಟ್ಟು ಹೆಂಗಾರು ಹೋಗಕ್ಕೆ ಅನ್ಸ್ಬತ್ತು ಅವನಿಗೆ.
ಅಯ್ಯೋ ನಿಜ ಕಣ್ಯ ನಿಜ, ನೀನು ಕಂಡಂಗೆ ಅವ್ನಿಗೆ ಏನು ಕಮ್ಮಿ ಮಾಡಿದೆ? ಅಯ್ಯೋ ನನ್ನ ಗಂಡಂಗೆ ಹಳೆ ಮನೆ ಚೆನ್ನಾಗಿರಕ್ಕಿಲ್ಲ ಅಂದ್ಬಿಟ್ಟು ಪಾರಿಂಗಿಂದ ಮನೆ ತಕ ಬಂದು ಮಾಡಿದೆ. ಹಾಂ, ಹೆಂಗೋ ನಾಲ್ಕು ದಿವಸ ಓಡಾಡ್ಕೊಂಡು ಚೆನ್ನಾಗಿರ್ಲಿ ಅಂತ. ಹಾಳಾದ ಮುಖಂಗೆ ಇರೋ ದೃಷ್ಟಿ ಇಲ್ವಲ್ಲ, ಬತ್ತಾನೆ ಹಿಂಗೆ ತೋರ್ತಾನೆ ಹಿಂಗೆ ಆಡ್ತಾನೆ ಹಿಂಗೆ ಹಾಕುಂತದೆ ಕಣಯ್ಯೋ. ನನ್ನ ಕಷ್ಟ ಹೇಳೋರಿಲ್ಲ ಕೇಳೋರಿಲ್ಲ, ಏನು ಮಾಡಿಯೇ? ಸರಿ ಬಾ, ಬೆನ್ನುಚ್ಕೊಟ್ಟನು.
ಅವ್ವ ಇಷ್ಟು ಹೇಳ್ದಲ್ಲ, ನನಗೆ ಭಾಳ ಸಮಾಧಾನ ಆಯಿತು. ಬೇಡಕ್ಕಂತ ಹೋಗವ, ಬೇಡಕ್ಕನು ಹೋಗು. ಆಮೇಲೆ ಅದು ಯಾಕೆ ಬೇಕು ಆಚಾರ, ಆಮೇಲೆ ಏನೇನಾರು ಅಂದ್ಬಿಟ್ರೆ ಏನು ಮಾಡೋದು?
ಸರಿ ಬಿಡು, ಯಾರೇನ ಅಂದರು ಅಲ್ಲ ಬೆನ್ನು ಕಡಿತದೆ ಅಂದ್ಬಿಟ್ಟು ಬೆನ್ನು ಉಜ್ಕೊಟ್ಟೆ ಅಂತಂದ್ರೆ ಏನು ದಡ ತಗೊಬಿಟ್ಟಾರ? ಅವಳು ಯಾವ ದಂಡ ತಗೊಂಡು ನೋಡ್ತೀನಿ ನಡಿ, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ ನೀನು.
ಅಯ್ಯೋ ತಾಯಿ, ಹಂಗಾದದವ ಹಂಗಾದದ, ತಲೆಗೆಡ್ಸ್ಕೊಳ್ಳೇಬೇಕು. ನಾಲ್ಕು ಜನ ಮಧ್ಯದಲ್ಲಿದ್ದಾಗ ನಾಲ್ಕರಂತಿ ನಾವೇ ಎಲ್ಲ ಹೆಂಗೆ ತಲೆಗೆಡ್ಸ್ಕೊತಾರೋ ಹಂಗೆ ನಾವು ತಲೆಗೆಡ್ಸ್ಕೋಬೇಕು. ಹೋಗವ ಪಾಪ, ನಿನ್ಗೆ ಯಾಕೆ ಒಂದು ಮಾತು ನೋಡು, ಬಂದ ಹಾಳಾದ ಮುಂಡೆ ಮಗ ಬಂದು ನನ್ನ ಮಧ್ಯದಲ್ಲಿ ಜಗಳ ತಂದಾಕ್ತ ಅಂತ ಅನ್ಸ್ಕೊಬೇಡ್ದು ನೀನು. ಬೇಡ ಹೋಗು.
ಅಯ್ಯೋ ಯಾನೋ ಸಾವಂತಿ ನನಗೆ ಮಾತಾಡೋಳು, ನನ್ಗೆ ಮಾತಾಡೋಳು ಇನ್ನೂ ಈ ಭೂಮಿ ಮೇಲೆ ಹುಟ್ಟಿದ ಕಣ. ಬಾ ನೀನು, ಬಾ, ಬೆನ್ನು ಉಜ್ಕೊಟ್ಟನು ನಡಿ ನಡಿಯ.
ಹ್ಞೂ ಸರಿ ಸರಿ ಕಣ್ಕಾಳಿ, ನಡಿ ನಡಿ ಆಯಿತು. ಒಂದೇ ಒಂಚೂರು ಬೆನ್ ಸಾವಿರ ಬಿಡು ಸಾಕು.
ಸರಿ ಸರಿ ಅಯ್ಯ, ನೀನೇನು ತಲೆ ಕೆಡ್ಸ್ಕೊಬೇಡ. ಮಾತಾಡೋರು ಎಲ್ಲ ಹಾಕೋ ಮಾತಾಡ್ತಾರೆ, ಅದಕ್ಕೆ ತಲೆ ಕೆಡ್ಸ್ಕೋಬೇಕು? ಏನು ನನ್ನ ಮನೆ ನೀರು ಖಾಲಿ ಅದವ, ಬೆನ್ನು ಉಜ್ಬಿಟ್ರೆ ನನ್ನ ಕೈ ಸಮದದ? ಅಯ್ಯೋ ಮೈ ಕಟ್ತಾ ಬಂದಾಗ ಬೆನ್ನು ತಿಕ್ಬೇಕಂತೆ, ತಲೆ ಕಟ್ತಾ ಬಂದಾಗ ಏನು ನೋಡ್ಕೊಡ್ಬೇಕಂತೆ, ಅದು ಧರ್ಮಕ್ಕೆ ಸೇರ್ಕೊಳ್ಳೋದಂತೆ ಕಣಯ್ಯ. ಹ್ಞೂ ನಡಿ ಪಾಪ, ನಿನ್ನ ಒಂಚೂರು ಬೆನ್ನು ಸವ್ ಕೊಟ್ಬಿಟ್ರೆ ಏನೂ ಆಯ್ಕಿಲ್ಲ.
ಆಮೇಲೆ ನನ್ನ ಬೆನ್ನು ಉಜ್ಜಿಸ್ಕೊಂಡಿರೋ ವಿಷಯ ಯಾರು ಕೊಟ್ಟು ಹೇಳ್ಬೇಡ ಕಣವ. ಮೊದಲೇ ನಿನ್ನ ಬಾಯಿ ಸರಿಲ್ಲ, ಲಟಪಟ ಲಟಪಟ ಅಂತ ಯಾರು ಕೊಟ್ಟಾರ ಹೇಳ್ಗಿಳ್ಬಿಟ್ಟು ಅದು ಯಾವ ಗಾಚಾರ ಮೇಲೆ ಸುಮ್ಮನೆ ಒಂದು ಒಂಬತ್ತು ಏನೋ ಸೇರ್ಕೊಂಬ ಸೇರ್ಸ್ಕೊಂಡು ಮಾತಾಡ್ಸ್ಬಿಡ್ತಾರೆ. ಹಾಂ, ಎಲ್ಲ ಸೇರ್ಕೊಂಡು ಗುಂಪಾಕ ಮಾತಾಡ್ಬಿಡ್ತಾರೆ ವಿಷಯವ, ಯಾರು ಕೊಟ್ಟು ಹೇಳಕ್ಕೆ ಹೋಗ್ಬೇಡ. ಆಮೇಲೆ ಇನ್ನೊಂದು ವಿಷಯ,
ಏನಯ್ಯ ಏನು ಹೇಳು?
ಅದರಲ್ಲೂ ನಮ್ಮ ಮನೆಯೊಳಗಂತೂ ಗೊತ್ತಾಗೋದು ಬೇಡ ಅಂತ ಅಷ್ಟೇ, ಇನ್ನೇನೂ ಇಲ್ಲ.
ಅದೇನು ಗೊತ್ತಾಗದು? ನಡಿಯಯ್ಯೋ ನಡಿಯ, ಅದೇ ಕಣಂಡಿಯ ನೀನು, ನಡಿ ನಡಿ. ಹ್ಞೂ ಗೊತ್ತಾಯ್ಕಿಲ್ಲ ಕಣ, ಏನ ಸುಲಭವ ಗೊತ್ತಾಗ್ಬಿಡಕ್ಕೆ? ನಾನು ಹೇಳ್ಬೇಕು ಇಲ್ಲ ನೀನು ಹೇಳ್ಬೇಕು, ನಾವಿಬ್ರು ಹೇಳ್ಬಿಟ್ರೆ ಇನ್ಯಾರಿದ್ದಾರೆ ಇಲ್ಲಿ? ನಡಿ ನಡಿ, ಯಾವ ವಿಷಯನೂ ಗೊತ್ತಾಗಿಲ್ಲ, ಏನೂ ಇಲ್ಲ, ತಲೆಗೆಡ್ಸ್ಕೊಬೇಡ.
ಸರಿ ಕಣೋ, ಅಕ್ಕೆ ಹೇಳಿದ್ದು. ಆಮೇಲೆ ಅದು ಯಾವ ಆಚಾರ ಅವ್ರಿಗೇನಾದ್ರು ಗೊತ್ತಾದರೆ ಆಮೇಲೆ ನಮ್ಮ ಹೊಟ್ಟೆ ಒಳಗೆ ಮೂರು ಬರೋ ತಗೊಂಬಂದು ಅಟ್ಟಿಸ್ಕೊಬತ್ತಾಳೆ ಹೊಡೆಯೋಕೆ, ಯಾಕೆ ಹೋಗಿದ್ದೆ ಅವಳ ಮನೆ ಉಯ್ಕಳಕ್ಕೆ ಅಂತ. ಅವಳಿಗಂತೂ ಯಾವುದೇ ಕಾರಣಕ್ಕೂ ಯಾವ ವಿಷಯನೂ ಗೊತ್ತಾಗೋದು ಬೇಡ.
ಹ್ಞೂ ಸರಿ ಅಯ್ಯ ಆಯಿತು, ಸರಿ ಬಿಡು, ಸರಿ ಆಯಿತು ಬಿಡು. ಇನ್ನೇನ್ರಪ್ಪ ಎಲ್ಲ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಅಯ್ಯೋ ಪಾಪ ರಾಮಣ್ಣಂಗೆ ಬೆನ್ನು ಕಟ್ತಂತೆ. ಅಯ್ಯೋ ಏನಾದದ್ದು, ಒಂಚೂರು ಬೆನ್ನು ಕೊಟ್ಬಿಟ್ಟು ನೀರು ಉಜ್ಬಿಟ್ರೆ ಏನೋ ಸಮದೋದ ನಾನು ಅದಕ್ಕೆ ಬಯ್ಯ ಉಯ್ ಕೊಡ್ತೀನಿ ಅದೇ. ಏನೋ ಕಷ್ಟ ಇವತ್ತು ಅವ್ರ ಕಷ್ಟ ಬಂದದ್ದು, ನಾಳೆಗೆ ನಮಗೂ ಬರ್ತದೆ. ನಾವು ಸಹಾಯ ಮಾಡಿರ್ತಾನೆ, ನಮಗೂ ಸಹಾಯ ಮಾಡೋರು. ಅಕ್ಕೆ ತಗೆ ಬೆನ್ನು ಉಜ್ಕೊಡೋದಂತ ಕಣಪ್ಪ. ಅಯ್ಯೋ ಪಾಪ ಮೈ ಕಟ್ತಾ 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 ಅಂತ ತಿರ್ತಾ ಕೂತದೆ. ಏನು ಮಾಡೋದು, ಅವಳಿಗಂತೂ ಜವಾಬ್ದಾರಿ ಅನ್ನೋದೇ ಇಲ್ಲ. ಇವಳಿಗೆ ಜಾ ಜಯಕ್ಕಂಗೆ ನಿಮ್ಮ ಒಂಚೂರುವೇ ಪರಿಜ್ಞಾನವೇ ಬೇಕಾಗಿಲ್ಲ, ಯಾವ ಗಂಡು ಬೇಕಾಗಿಲ್ಲ, ಯಾವ ಮಕ್ಕಳು ಬೇಕಾಗಿಲ್ಲ, ತಲೆಗೆಡ್ಸ್ಕೊಳಕಿಲ್ಲ ಅವಳು. ಅವಳು ಸೇಫ್ಟಿ ಅವ್ಳು ನೋಡ್ಕೊತಾಳೆ. ಪಾಪ ಇವ ಇನ್ನು ಯಾರು ನಿಗವಣೆ ನೋಡೋರು, ನನ್ನ ನಿಜವಾಗ್ಲೂ ಹೊಟ್ಟೆ ಉರ್ದೋಯ್ತದೆ. ಅವ ಏನು ನೋಡಿದ್ರೆ ಕಳ್ಳ ಬಕ್ಕಳಂಗೆ ಆಯ್ತದೆ. ಅದಕ್ಕೆ ಮತ್ತೆ ಬೆನ್ನು ಉಜ್ಬಿಟ್ಟು ನೀರು ಇದು ಬಿಡೋದ ಅಂತ ಕಣ್ರಪ್ಪ. ಹ್ಞೂ ಸರಿ, ಮತ್ತೆ ಹಂಗೆ ಹಳ್ಳಿ ಸೊಬಗು ಬ್ಲಾಗ್ ಚಾನಲಲ್ಲಿ ವೀಡಿಯೋ ಬರ್ತಿತ್ತಲ್ಲ ಅರುಣ ಸೌಮ್ಯ ವೀಡಿಯೋ, ಏನೋ ಅದ್ರ ಅದೃಷ್ಟ ಸರಿ ಇಲ್ವೋ ಏನೋ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣ್ರಪ್ಪ, ಭಾಳ ಬೇಜಾರಾಯ್ತದೆ. ಏನು ಮಾಡಿರಿ, ಆ ಚಾನಲ್ ಆಲೇ ಮೂರು ಮೂರು ಸತಿ ಪ್ರಾಬ್ಲಮ್ ಆಗಿ ಈಗ ಮತ್ತೆ ತಿರ್ಗಾ ಅದೇ ಪ್ರಾಬ್ಲಮ್ ಆಗದೆ, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ಅದಕ್ಕೆ ಭಾಳ ತೊಂದರೆ ಆಗ್ಬಿಟ್ಟು ಆ ಚಾನಲ್ ನಿಂತೆ ಹೋಗೋದೆ ಕಣಪ್ಪ. ಅದಕ್ಕೆ ನಾನು ಆ ವಿಧಿ ಚಾನಲಲ್ಲಿ ವೀಡಿಯೋ ಮಾಡಿಲ್ಲ. ಈ ಚಾನಲಲ್ಲಿ ಮತ್ತು ಎರಡನೇ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ. ಆ ಚಾನಲಲ್ಲಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕೂ ಆಯ್ತಿಲ್ಲ, ಚಾನಲ್ ಪ್ರಾಬ್ಲಮ್ ಆಗಿರೋದ್ರಿಂದ ಭಾಳ ತೊಂದರೆ ಆಗದೆ. ಅದಕ್ಕೆ ಎಲ್ಲರೂ ಸುಮಾರು ಜನ ಕಮೆಂಟ್ ಮಾಡಿ ಮಾಡಿ ಕೇಳ್ತಾಯಿದ್ರಿ, ಯಾಕೆ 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 ಇದು ಮಾಡಿಲ್ಲ ಯಾಕೆ ಅಂತವ, ಯಾಕೆ ವೀಡಿಯೋಗಳು ಅಪ್ಲೋಡ್ ಆಗ್ತಾಯಿಲ್ಲ ಚಾನಲಲ್ಲಿ ಅಂತೆಲ್ಲ ಸುಮಾರು ಜನ ಕಮೆಂಟ್ ಮಾಡಿದ್ರಿ. ಅದಕ್ಕೋಸ್ಕರ ಹೇಳ್ತಾ ಇರೋದು ಕಣ್ರಪ್ಪ, ಆ ಚಾನಲ್ ಪ್ರಾಬ್ಲಮ್ ಆಗ್ಬಿಟ್ಟದೆ. ನೋಡದೆ ಮುಂದಿನ ದಿನಗಳಲ್ಲಿ ಸರಿಯಾದರೂ ಆಗ್ಬೋದು, ನೋಡದೆ. ಇನ್ನೇನು ಮಾಡೋಕ್ಕಾಗಿಲ್ಲ, ಎಲ್ಲರ ಮನೆ ಬರ ಬಂದಿದ್ದು ಅನ್ಭವಿಸ್ಕೊಂಡು ಹೋಗಬೇಕಲ್ವಾ, ಎಷ್ಟು ಹೇಳಿದ್ರು ಅಷ್ಟೇ. ಅದಕ್ಕೆ ಅರುಣ ಸೌಮ್ಯ ಸ್ಟೋರಿಯ ಇದರಲ್ಲಿ ಪ್ರಸಾರ ಆಯ್ತಿಲ್ಲ ಸದ್ಯಕ್ಕೀಗ. ಮಾಮೂಲಿ nineteen eighty nineteen nineties nineties ಸ್ಟೋರಿಗಳು ಬರ್ತಾವೆ, ಅವು ಎರಡನೇ ಚಾನಲಲ್ಲಿ ಮತ್ತು ಈ ಚಾನಲ್ ಈ ಸ್ಟೋರಿ ಬರ್ತದೆ ಕಣ್ರಪ್ಪ. ಇನ್ನೇನು ಮಾಡೋಕ್ಕಾಗಿಲ್ಲ, ಬಂದಿದ್ದ ಅನ್ಭವಿಸ್ಕೊಂಡು ಹೋಗ್ಲೇಬೇಕು. ಸರಿ ಕಣ್ರಪ್ಪ, ಬರೋಣ ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ. ಅಯ್ಯ ತರೋಗ್ ಮತ್ತೆ ಬಟ್ಟೆ ತಗೊಬರಗಯ್ಯ, ಉಯ್ಕಳಿವೆ ಬಟ್ಟೆ.
ಅವ್ವ ನೋಡೋಕೆ ಒಂಚೂರು ಕಾದಿದವ ನೀರು ಅಂತವೆ.
ಸೋಲಾರ್ ಕಣೆ ಅದು, ಕಾಯ್ಸಂಗಿಲ್ಲ, ಅದೇ ಅದ್ರೊಟ್ಟಿಗೆ ಅದೇ ಕಾಯ್ಕತ್ತದ ಬಿಸಿಲಿಗೆ.
ಓಹ್, ಕಾಯ್ಕೊಬಿಟ್ಟಿದ್ದದ ಹಂಗಾರೆ.
ಓ ಕಾಯ್ಕೊಂಡು ಗಣ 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 ಅಂತ ಬೇಕತ್ತೆ, ಹೋಗು ಉಯ್ಕಳಿವೆ, ಹೋಗಯ್ಯ, ಹೋಗಿ ಬಟ್ಟೆ ತರಗು.
ಓ ಸರಿ ಕಣವ, ಆಯ್ತು ತತ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.